ಪೂರ ಗುರುತ ಸಿಕ್ಕಿಲ್ಲ ಹುಡುಗಿ ನನಗ ಪೂರ. ಕುಣಿಯಕ ಬಂದಿ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ. ಕುಣಿಯಕ ಬಂದಿ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ.
ಟಮಾಟಿ ಕೆಂಪ ಕೆಂಪ ಮಾವ ಹೊಟ್ಟಿ ಬರ ಒಂದು ಪಂಪ. ಟಮಾಟಿ ಕೆಂಪ ಕೆಂಪ ಮಾವ ಹೊಟ್ಟಿ ಬರ ಒಂದು ಪಂಪ.
ಬೇಕಾದಾಗಲೇ ಬೆಂಕಿ ಹತ್ತಲೆ, ಬೇಕಾದಾಗಲೇ ಬೆಂಕಿ ಹತ್ತಲೆ, ನಿನ್ನ ಸಲುವಾಗಿ ಕೆಟ್ಟೈತೆ ತಲೆ, ನಿನ್ನ ಸಲುವಾಗಿ ಕೆಟ್ಟೈತೆ ತಲೆ. ಗೊಬ್ಬೆ ಅಣತೈತೆ ಜೋ ಜೋ ಜೋ, ಆನ ಹೊಡೆಯವನ ಪಾವ ಪಾವ. ಗೊಬ್ಬೆ ಅಣತೈತೆ ಜೋ ಜೋ ಜೋ, ಆನ ಹೊಡೆಯವನ ಪಾವ ಪಾವ.
ಬಂದ್ರ ಮಾಮನ ಬುಲೆಟ್ ಗಾಡಿ ಕೆಳ ಪಡ್ಡು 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 ಕೆಳ ಪಡ್ಡು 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 ಪಡ್ಡ. ಏ ಕಾಟಣ್ಣ ಹುಡುಗರು ಪಿಕ್ಕಿ ಪಿಕ್ಕಿ ನೋಡ್ತಾರ, ಮನದಾಗ ಕೈತಿ ದಡ್ಡ ದಡ್ಡ ದಡ್ಡ, ಮನದಾಗ ಕೈತಿ ದಡ್ಡ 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 ದಡ್ಡ, ಮನದಾಗ ಕೈತಿ ದಡ್ಡ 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 ದಡ್ಡ.
ಕೆಂಪ್
ಕೆಳ ಮಾಮ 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 ಬುಲೆಟ್ ಮಾಮ, ಕೆಳ ಮಾಮ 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 ಬುಲೆಟ್ ಮಾಮ.
ಕೆಂಪ ಗಲ್ಲದ ಪೋರಿ, ನೀ ನೋಡಬೇಡ ನನ್ನ ಮಾರಿ. ಕೆಂಪ ಗಲ್ಲದ ಪೋರಿ, ನೀ ನೋಡಬೇಡ ನನ್ನ ಮಾರಿ. ಮೈ ಮರೆತು ಕುಂತಾಗ ನೀ ನಗತಿದ್ದಿ ನನ್ನ ನೋಡಿ.
ಪಪ್ಪಿದೆ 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 ಪಾರನ, ಪಪ್ಪಿದೆ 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 ಪಾರನ. ಪ್ರೇಮವೇದಿನ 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 ಪ್ರೇಮವೇದಿನ.
ಹೈಸ್ಕೂಲ್ ಸಾಲನ ಪಿಲ್ಲ, ಗಲ್ಲಕ ಕೊಟ್ಟ ನನ್ನ ಬೆಲ್ಲ.
ಹೌದು.
ಹೈಸ್ಕೂಲ್ ಸಾಲನ ಪಿಲ್ಲ, ಗಲ್ಲಕ ಕೊಟ್ಟ ನನ್ನ ಬೆಲ್ಲ. ಆಗೇನು ಪಾಗಲ್ಲ, ಸಿರಿ ಒಳಗ ಮಸ್ತ ಕಾಂತಿ ಬುಲ್ಲ ಬುಲ್ಲ. ಆಗೇನು ಪಾಗಲ್ಲ, ಸಿರಿ ಒಳಗ ಮಸ್ತ ಕಾಂತಿ ಬುಲ್ಲ ಬುಲ್ಲ.
ಗುಡಿ ಮೇಲೆ ಗೋಪುರ ಹೊಳದಂಗ, ಎದಿ ಮೇಲೆ ನೀ ಬಂದ ಕುಣದಂಗ, ಭ್ರಮೆಯಾಗುತ್ತೈತೆ ನೆನಪಾಗುತ್ತೈತೆ. ಗೊತ್ತಿರಲಾರದ ಊರಿಗೆ ನೀ ಹೋಗದೆ ಇನ್ನಲ್ಲ ನಾಳೆಗೆ, ಯಾರಿಗೆ ಯಾರು ಇಲ್ಲ, ಪ್ರೀತಿದವ ಸಿಗ್ಲಿಲ್ಲ, ಯಾರಿಗೆ ಯಾರು ಇಲ್ಲ, ಪ್ರೀತಿದವ ಸಿಗ್ಲಿಲ್ಲ. ಬ್ಯಾರೆದಕ್ಕೆ ಮೆಸೇಜ್ ಮಾಡಿದಿ, ನನಗ ಮೋಸ ಮಾಡಿದಿ, ಮೋಸ ಮಾಡಿದ್ಯಾಕ?
ನನ್ನ ಮರತಿಯಾಕ ನಿಮ್ಮ ಓಣ್ಯಾಗನ ಫಾದರ ಸಂತೆ ಮಾಡತಾರ ಮನೆಯವರ ಮಾಡಿದಿದ್ದೋ ನಂಬರ ಕೆತ್ತಿ ಅವಳ ನಂಬರ ಮಾಡಿದಿದ್ದೋ ನಂಬರ ಕೆತ್ತಿ ಅವಳ ನಂಬರ.
ಗೋಕಾಕ ಪಾಲ್ಸ ಕೊಡ್ತೀನ ತಿನ್ನದ, ಗೋಕಾಕ ಪಾಲ್ಸ ಕೊಡತಿನ ತಿನ್ನದ, ನಿಂದಿಲ್ಲ ನಿನಗಿಲ್ಲ. ಲಾ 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 ಲಾ.
ಗೊಡಚಿನ ಮಲಕಿ ಗೋಕಾಕ ಪಾಸ ತಿರುಗಿದ ನೆನಪಿಲ್ಲ.
ಗೋಕಾಕ ಪಾಲ್ಸ ತಿರುಗಿದ ನೆನಪಿಲ್ಲ, ಗೋಕಾಕ ಪರಸ ತಿರುಗಿದ ತಿರುಗಿದ ನೆನಪಿಲ್ಲ.
ಗೋಕಾಕ ಪಾಸ ಗೋಕಾಕ ಕರಂಗದ ಬಂದಿದ್ದು ನೆನಪಿಲ್ಲ. ಹುಕ್ಕೇರಿ ಸರಕಲ್ಲ ಪಾನಿಪುರಿ ಬೇಲಪುರ ತಿನ್ನಸಿದ ನೆನಪಿಲ್ಲ. ಕಾಕ ಮನದೆಲ್ಲ ಬಂದೆಲ್ಲ ಒಳಗೆ ನೆನಪಿಲ್ಲ. ನೀ ಬಿಟ್ಟ ಮಧ್ಯಾಗ ಈ ಲೋಕದ ಬಂದ ಕನಗಳತೀನಿ.
ರೀ ಯಜಮಾನ್ರು, ಸ್ವಲ್ಪ ದಾರಿ ಬಿಟ್ಟು ನಿಂದಿರ್ತಾರೆ, ನನ್ನ ಅರ್ಜೆಂಟ್ ಕೆಲಸ ಐತಿ.
ಬರ್ರಿ ಬಾಯವ್ರ, ನೀವು ಅವಸರಲ್ಲಿ ಬರುತ್ತಿರೋದು ಗೊತ್ತಿದ್ದ ನಾವು ಹಿಂದೆ ದಾರಿ ಬಿಟ್ಟು ಮುಂದೆ ನಿಂತಿದ್ದೇವೆ.
ನೋಡ್ರಿ, ನಮ್ ಒಟ್ಟ ಹಿಂದಿಂದ ಆಗಿ ಬರಂಗಿಲ್ಲ. ನಮ್ಗೆ ಏನೇ ಇದ್ರ ಮುಂದ ಬೇಕು, ಮುಂದೆ ದಾರಿ ಬಿಡ್ರಿ.
ಯಾಕ? ಹೌದಾ? ನಮಗತ್ಲೆ ನೀನು ಮುಂದೆ ಆದ್ರ ರೂಢನ ಐತೆ ಅಂದಂಗ ಆತ.
ಹಾ, ಗಂಡಸ್ರ ಮುಂದ ಅದಕ್ಕಿನ್ನ.
ಹೌದಾ? ಚಲೋ ಆತ್ ಬಿಡ ಹಂಗಾರ. ಹೇಳ. ಹಂಗಾದ್ರ ಇಬ್ಬರದು ಸರ್ಕಲ್ ಒಂದಾಯ್ತು ನೋಡ. ಯಾಕಂದ್ರ ನನಗೂ ಹೆಂಗಸರ್ ಹಿಂದೆ ಹಾದು ಹೋಗೋ ಅಭ್ಯಾಸ ಇಲ್ಲ, ಮುಂದೆ ಹಾದು ಹೋಗೋ ಅಭ್ಯಾಸ ಐತಿ. ಹೌದು, ನೀ ಇಷ್ಟು ಕಡಕ್ಲೆ ಮಾತಾಡ್ಬೇಕಾದ್ರ ಯಾವ ಸುಬೇದಾರನ ಮಗಳು?
ಹೇಳ್ತೀನಿ, ಒಂದು ಬುಕ್ಕ ಪೆನ್ ಬರ್ಕೋ. ತಗೊಂಬಂದಿ ಇಲ್ಲ? ಪೆನ್ನರ್ ತಗೊಂಬಂದಿ ಇಲ್ಲ?
ಪೆನ್ ಐತೆ, ಕೊಲ್ಲೇನ?
ಹಾ, ನೀ ಬರ್ಕೋ, ನಾ ಏನ್
ಇಲ್ಲಿ ನೀನ ಬರ್ದು ಕೊಡು ನನಗ.
ಪುಗ್ಸಟೆ ಬರ್ಸವ ಇವನು. ಹೋಲ್ ಬಿಡ, ಹೇಳ್ತೀನಿ ಬರ್ಕೋ.
ಸೊ ಹಾ ಹೇಳ.
ಹುಬ್ಳ್ಯಾಗ ಹುಲಿ ಅನ್ಸ್ಕೊಂಡು, ಸುರ್ಪುರ ಸಾವ್ಕಾರ ಅನ್ಸ್ಕೊಂಡು, ಬೆಂಗಳೂರ ದೊರೆ ಅನ್ಸ್ಕೊಂಡು, ಮಂಗಳೂರ ನರಿ ಅನ್ಸ್ಕೊಂಡು, ಈ ಊರಾಗ ವೀರೇಗೌಡ ಅದನ್ ಗೊತ್ತನು?
ಹಾ. ಹಾ. ಹೌದಾ? ಹೌದಾ? ಹೌದು ಹೌದು.
ಅವನ ಕೈಯಾಗ ವೀರ ಚತುರ ಅನ್ಸ್ಕೊಂಡು ಶ್ರೀಮಾನ್ ಸೀತಾಪತಿ ಅವ್ರ ಮಗಳ ರತ್ನ ಅಂತ ಕರೀತಾರ ನೋಡು.
ಅಲ್ಲ, ನೀನ ಆ ಟೊಪ್ಪಿಗೆ ಮುದುಕನ ಮಗಳ ರತ್ನಾನ ನೀನ?
ಅದಟ್ಟ ಮಗಳ.
ಏಟಿದ್ದೆ ನೀನ?
ಕಿಪ್ಪಿ ಕೀರ್ತಿ, ಕಿಪ್ಪಿ ಕೀರ್ತಿ,
ಏನ ಇನ್ನ ಗಗ್ರಿ ಹಾಕೊಳಕ್ ಬರ್ತಿದ್ದಿಲ್ಲ, ಆಟ ಇದ್ದಿ, ಈಗ ಎಟ್ ಬೆಳೆದ್ ಬಿಟ್ಟಿ?
ಅವ್ರವನ
ಏನು ಕುಣ ಆತವಲ್ಲ.
ಕಿಪ್ಪಿ ಕೀರ್ತಿ, ಕಿಪ್ಪಿ ಕೀರ್ತಿ, ಕಿಪ್ಪಿ ಕೀರ್ತಿ,
ಏನ?
ಕಿಪ್ಪಿ ಕೀರ್ತಿ.
ಹೌದ್ ನೋಡ್ರಿ, ರತ್ನಾನು ಹೆಸರು ಹಚ್ಚಿದ್ರೆ ಯಾವ ಹೆಸರು ಚಂದ ಕಾಣ್ತಾವ ಅನ್ನಂಗ ನಿಮ್ದು ಹೆಸರು ಏನು?
ನನ್ನ ಹೆಸರು ಕೇಳ್ತೀಯಾ ಚಿನ್ನ? ಕರ್ಣ ಭೀಷ್ಮರಿಗೆ ವಿದ್ಯಾ ಕಲಿಸಿದ ಭಾರ್ಗವೂ ಅಲ್ಲ, ಸೀತೆಯ ಕೈ ಹಿಡಿದು ವನವಾಸ ಕಂಡ ರಘುರಾಮನೂ ಅಲ್ಲ, ಮೈಸೂರಿನಲ್ಲಿ ಮೆರೆದಾಡಿ ವರುಣಾದಲ್ಲಿ ಕಾದಾಡಿ ಬಾದಾಮಿ ಅನೇಕ ರಂಗದಲ್ಲಿ ಗೆದ್ದ ಬಂದ ಹುಡುಗಿ ನನಗ ಕಲಿಯುಗದ ರಾಮ ರಾಮ ಅಂತಾರ.
ಆ ಬಾ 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 ಬಾ. ಇವನು ನಮ್ಮ ಅಪ್ಪನ ಮೀರ್ಸೋಂಗ ಕಾಂತಾನ.
ಏ ನೀನು ಬಲೆ ತಿಂಡಿ ಹಾಕ್ಯವ.
ಅದಕ್ಕೆ ನೀ ಏನಾರ ಸಾಥ್ ಕೊಟ್ಟೆ ಅಂದ್ರ ಈ ರಾಮರತ್ನ ಒಂದಾಗಿ ಪ್ರಯತ್ನ ಎಂಬ ನಿನ್ನ ಕೈ ಹಿಡಿದು ನಿಮ್ಮಪ್ಪನ ಏಳಂತಸ್ನ ಮಾಡಿ ಏರೇ ಬಿಡುನ.
ಹಾ. ಯಾಕ ತಂಡ ಹತ್ತತನು ಸಾವಕಾಶ ನನ್ ಕಡೆ ಬರಕೂತಿಯಲ್ಲ?
ಯಾಕಂತ ಕೇಳ್ತೆ ಅಲ್ಲಿ ನನ್ನ ಮೈಸೂರು ಪಾಕ. ನನ್ನ ಮಾತು ಯಾವತ್ತಿದ್ರು ರೋಕ್ ಬೈ ಟೋಕ. ನೀನೀಗ ಹತ್ತು ಬಾ ನನ್ನ ಪ್ರೇಮ ಲೋಕದ ಮಾಡಿ.
ಹೊಲ ತೆಗ್ಗೈತಿ. ನಾಚಿಗೆಟ್ಟಿಯವ.
ಅಂದಂಗ ನನ್ನ ಮ್ಯಾಲಿನ ಸಣ್ಣ ಲವ್ ಚಲೋ ಹೋಗೈತನು.
ಏನ್ ನಾಚಿಗೆಟ್ಟಿಯವ ನೀ?
ಆಗೇ ತನ್ನಾಕೇನ ಆಗೇ ಬಿಟ್ಟೈತೆ. ನೀನೀಗ ಪಟ್ಟನ ನಿರ್ಧಾರ ಮಾಡಿ ಈ ಕ್ಲಾಸ್ 1 ಕಾಂಟ್ರಾಕ್ಟ್ ಕೈ ಹಿಡಿದಿ ಅಂದ್ರ ನಿನ್ನ ಕೊರಳಿಗೆ ಬಂಗಾರ ನಕ್ಲೇಸ್ ಹಾಕಿ,
ಹಾ.
ಕರಿ ಬ್ಯೂಟಿ ಹೌದಲ್ರಿ?
ಈ ನಿನ್ನ ಮಂಡ ಮೂಗಿಗೆ ರತ್ನದ ತಿಟ್ಟ, ಈ ನಿನ್ನ ಚಿನ್ನದ ಕೆನ್ನೆಗೆ ಒಂದು ಪ್ರೀತಿಯ ಮುತ್ತು ಕೊಟ್ಟು ಸತಿ ಅಂತ ಸ್ವೀಕಾರ ಮಾಡ್ತೀನಿ.
ಎಲ್ಲ
ಅಯ್ಯೋ ನನ್ ರಾಜ, ನನ್ನ ಬಂಗಾರದ ಬಾಡಿಗೆ ಟಚ್ ಮಾಡಿ ಎಷ್ಟು ಮಾಡಿದೆಲ್ಲೋ ನನ್ ರಾಜ.
ಹೋಗಿ ಹಂಗಾರ ಮತ್ತೆ ಯಾಕೆ ಇನ್ನೊಂದು ತಡ.
ಡೈರೆಕ್ಟ್ ಗಜಮಾನ.
ಬಂದೈತಿ ಬಾದಾಮಿ ಹಕ್ಕಿ, ಇದನ್ಯಾಂಗನ ಬಿಡಲಿ, ಬಳ ಚಂದ ಹಾರಾಡತೈತಿ, ಇದೆಂತ ಚಿಟಬುರಲಿ.
ನಿಮ್ ಹೊಲ ತೆಗ್ಗೈತೆ ಮೇಡಮ್.
ಉಳ್ಳಗಡಿಗೆ ಉಚ್ಚಿಡಿಸಿ ಬಿಟ್ಟಿ, ಕರೆ ಹೇಳ ನೀ ಎಂದ ಸಿಗತಿ. ಮನದಾಗ ಬೆಸಗೊಂಡ ಕುಂತಿ, ನಿನ್ನ ಬಿಡುದಿಲ್ಲ ನಾ ಹದಿನೆಂಟಿ.
ಮೇಡಮ್ ಅರ,
ಹೇಳ್ರಿ ಸರ.
ನೀವಿನ್ನ ಹಡ್ದಿಲ್ಲನ್ರಿ?
ಇನ್ನು ಮುಂದೆ ಅಡಿತಾರ್ರಿ,
ಹಾ, ಇವ ಮಾಡ್ತಾನ್ರಿ, ನಾ ಹಡಿತೀನ್ರಿ.
ಯಾಕೆ ಲೇಟ್ ಮಾಡಿರಿ?
ಬರಬರಿ
ಯಾಕೆ ಲೇಟ್ ಮಾಡಿರಿ?
ಹುಡುಗ ಸಿಕ್ಕಿಲ್ಲ ಬಿಡ್ರಿ.
ನಿಮ್ಮ ಹೊಲ ತೆಗ್ಗೈತೇನ್ರಿ?
ಪೂರಾ ತಗ್ಗೈತ್ರಿ.
ಐತಿ ಬಾದಾಮಿ ಹಕ್ಕಿ, ಇದನ್ಯಾಂಗನ ಬಿಡಲಿ, ಬಳ ಚಂದ ಹಾರಾಡತೈತಿ, ಇದೆಂತ ಚಿಟಬುರಲಿ. ಉಳ್ಳಗಡಿಗೆ ಹುಚ್ಚಿಡಿಸಿ ಬಿಟ್ಟಿ, ಕರೆ ಹೇಳ ನೀ ಅಂತ ಸಿಗತಿ. ಮನದಾಗ ಬೆಸಗೊಂಡ ಕುಂತಿ, ನಿನ್ನ ಬಿಡುದಿಲ್ಲ ನಾ ಹದಿನೆಂಟಿ. ಬಂದೈತಿ ಬಾದಾಮಿ ಹಕ್ಕಿ, ಇದನ್ಯಾಂಗನ ಬಿಡಲಿ, ಬಳ ಚಂದ ಹಾರಾಡತೈತಿ, ಇದೆಂತ ಚಿಟಬುರಲಿ. ಹುಡುಗಿ ನಾಟಕ ಮಾಡತಳ ಜೋರ, ದಿನಕ್ಕ ಸಾವಿರ ಮಂದಿ ನೋಡತಾರ.
ಏ ಸ್ವಪ್ನ ನಿನ್ನ ಊರಿಲ್ಲ ದೂರ, ಬಾದಾಮಿ ಬರೇ 10 ಕಿಲೋಮೀಟರ್. ದಿನ ಹಚ್ಚತಿ ಕಾರ್ತಿಕ ಶಾಂಪು, ಬನ ತಿರುಗೈತಿ ಬಾಳ ಕೆಂಪು. ನಟಿ ತಮ್ಮಣ್ಣ ಬಟಿಯನ ಬಿಟ್ಟು ನಿನ್ನ ಜರಸ ಹೊಡೆದರ ಸೆಂಪು. ಬಂದೈತಿ ಬಾದಾಮಿ ಹಕ್ಕಿ, ಇದನ್ಯಾಕ ನಾ ಬಿಡಲಿ? ಬಳ ಚಂದ ಹಾರಡತೈತಿ, ಇದ ಎಂತ ಚಟ ಬರಲಿ. ಲಲಲಾಲಲಾಲಲಾಲ, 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 ಲಲಲಾಲಲಾಲಲಾಲ.
ಚಿಲ್ಲರ ಹುಡುಗಂತ ಮೊದಲ ಗೊತ್ತಿದ್ರ ಚಿಪ್ಪಾಡಗ ಹಾಕಿ ನಿನ್ನ ಸುಡತಿದ್ಯ. ಲವ್ವರ್ಸ ತಾಳದಾಗ ಗುಂಗಿನ ಸಿಕ್ಕಂಗ ಕುಡಿದ ಕುಡಿತಿದ್ಯ. ಚಿಲ್ಲರ ಅಂತ ಮೊದಲ ಗೊತ್ತಿದ್ರ ಚಿಪ್ಪಾಡಗ ಹಾಕಿ ನಿನ್ನ ಸುಡತಿದ್ಯ. ಲವ್ವರ್ಸ ತಾಳದಾಗ ಗುಂಗಿನಾಗ ಸಿಕ್ಕಂಗ ಕುಡಿದ ಕುಡಿತಿದ್ಯ. Once more, once more, once more. ರತಿ ಮನ್ಮತ್ತರಿಗೆ ಜಯವಾಗಲಿ.
ಬಾರ್ಪಾ ಮೆಂಬರ, ಹಂಗೋ ಬರುದು ಬಂದಿ ಇದವ್ರ ಪುಣ್ಯಾಗ ನಮಗಾಟ ಆಶೀರ್ವಾದ ಮಾಡಿಬಿಡ್ಲಿ.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮೇಲೆ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮೇಲೆ. ದಿನಕ್ಕೊಂದ ಸೋಗ ತಕ್ಕೊಂಡ ಗೆಳತೀನಿ ಬರಗಟ್ಟಿ ಪೂರ ಹದಗಟ್ಟಿ. ದಿನಕ್ಕೊಂದ ಸೋಗ ತಕ್ಕೊಂಡ ಗೆಳತಿ ಬರಗಟ್ಟಿ ಪೂರ ಹದಗಟ್ಟಿ.
ಮಧ್ಯರಾತ್ರಿ ಯಾಕೋ ಏನೋ ನಿದ್ದೆ ಬಂದಿಲ್ಲ, ಹಾಗೆ ಹೀಗೆ ಹೊಳ್ಳಾಡಿದ್ರು ಕಣ್ಣ ಮುಚ್ಚಿಲ್ಲ. ಮಧ್ಯರಾತ್ರಿ ಯಾಕೋ ಏನೋ ನಿದ್ದೆ ಬಂದಿಲ್ಲ, ಹಾಗೆ ಹೀಗೆ ಹೊಳ್ಳಾಡಿದ್ರು ಕಣ್ಣ ಮುಚ್ಚಿಲ್ಲ. ಹುಚ್ಚು ಬಂದದೆ ನನ್ನ ಜಿಗದಂಗ ಕತ್ತಿ, ಹುಚ್ಚು ಬಂದದೆ ನನ್ನ ಜಿಗದಂಗ ಕತ್ತಿ.
ಗೌರ್ಮೆಂಟ್ ಟೀಚರ್ ಏಕ್ ನಂಬರ, ಹಗಲು ರಾತ್ರಿ ಮಾಡ್ತಾ ಸ್ವಪ್ನ ದೋ ನಂಬರ. ಗೌರ್ಮೆಂಟ್ ಟೀಚರ್ ಏಕ್ ನಂಬರ, ಹಗಲು ರಾತ್ರಿ ಮಾಡ್ತಾ ಸ್ವಪ್ನ ದೋ ನಂಬರ. ಡ್ರೆಸ್ ಹಾಕ ಏನ ಸೂಪರ, ನೋಡಿದ್ರೆ ಕೊಡಬೇಕು ಶಂಬೋರ. ಡ್ರೆಸ್ ಹಾಕ ಏನ ಸೂಪರ, ನೋಡಿದ್ರೆ ಕೊಡಬೇಕು ಶಂಬೋರ.
ಪ್ಯಾರ್ಗೆ ಆಗ್ಬಿಟ್ಟದೆ ಓ ನಮ್ದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟದೆ.
ಜಾನ್ಗೆ ಹೋಗ್ಬಿಟ್ಟೈತಿ ಒಣಬತಿ, ಜಾನ್ಗೆ ಹೋಗ್ಬಿಟ್ಟೈತಿ.
ಕನಪಿನ ಸೇತಾ ಇಲ್ಲ ನಮ್ದಕ್ಕೆ, ನೀರಿಗೇನು ಬರ್ತಾ ಇಲ್ಲ ನಮ್ದಕ್ಕೆ.
ಜಿಂದಗಿನ ಹಾಳಾಗ್ಬಿಟ್ಟೈತೆ.
ಪ್ಯಾರ್ಗೆ ಆಗ್ಬಿಟ್ಟದೆ ಓ ನಮ್ದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟದೆ.
ಎಷ್ಟೈತಿ ಹುಡುಗಿ ನಿನ್ನ ರೇಟ, ನಾ ಬರತೇನ ಒಂದ ದಿನ ನೈಟ. ತೆಗಿಬೇಕ ನೀ ಗೇಟ, ಮಾಡೋಣ ಫಸ್ಟ್ ಆರಸ ಕೋಲ್ಯಾನ ಲೈಟ್. ಎಷ್ಟೈತಿ ಹುಡುಗಿ ನಿನ್ನ ರೇಟ? ನಾ ಬರ್ತನ ಒಂದ ದಿನ ನೈಟ. ನಿನ್ನ ರೇಟ, ನಾ ಬರ್ತನ ಒಂದ ದಿನ ನೈಟ. ತೆಗಿಬೇಕ ನೀಗೇಟ ಮಾಡೋಣ ಫಸ್ಟ್ ಆರಸ ಕೋಲ್ಯಾನ ಲೈಟ.
ಮಾವ ನಿನ್ನ ಗ್ಯಾರೇಜಿನ್ಯಾಗ ಬಿಡಲೇನ ನನ್ನ ಗಾಡಿ, ಮಾವ ನಿನ್ನ ಗ್ಯಾರೇಜಿನ್ಯಾಗ ಬಿಡಲೇನ ನನ್ನ ಗಾಡಿ, ಹಂಗಂಗ ಆಗುತ್ತತಿ ಮನದಾಗ. ಹೋಗೋ ನಡಿ ಕಬ್ಬಿನ ಪಡದಾಗ, ಹೋಗೋ ನಡಿ ಸಾಲಿ ಸಂಧ್ಯಾಗ.
ಮನಕ ಬಾಳೈತಿ ಎಳಕ, ಕರಿತಾಳ ಬಾ ಅಂತ ಹೊಲಕ.
ಹೌದ.
ಮನಕ ಬಾಳೈತಿ ಎಳಕ, ಕರಿತಾಳ ಬಾ ಅಂತ ಹೊಲಕ. ಬುದ್ಧಿ ಕಟ್ಟಿಲ್ಲ ಇದಕ, ನನಗ ಕೊಡತೀನಿ ಅಂತಾಳ ಪದಕ. ಈಕಿನಸ್ತದೆ ಮಾಡಿದ ಹುಡುಗಿ, ನಿನ್ನ ಯಾತರ ಯಾರು ಬಿಟ್ಟಿಲ್ಲ. ಕರಿಮೆರೆ ಬಂದೈತಿ ಬುಲ್ಲ, ಎಷ್ಟರ ಉಪಯೋಗಲ್ಲ.
ಬರ್ತಿದ್ದೆಲ್ಲ ಗುಡಿ ಮುಂದ ಗುರುವಾರಕ, ಬರ್ತಿದ್ದೆಲ್ಲ ಗುಡಿ ಮುಂದ ಗುರುವಾರಕ, ಹಕ್ಕಿದ್ದೆಲ್ಲ ಹುಡುಗ ನನ್ನ ಬಡಿವಾರಕ. ಬಂದತೇನೋ ಗೆಳೆಯ ನಿನಗ ಊರಣ ಸೊಕ್ಕ, ಬಂದತೇನೋ ಗೆಳೆಯ ನಿನಗ ಊರಣ ಸೊಕ್ಕ, ಒಂದೊತ್ತಾಗ ಕೈ ಕೊಟ್ಟು ಹೇಳ ಎದಕ್ಕ.
ಏನ್ ನಾಚಿಗೆಟ್ಟಿಯವ ನೀ? ಏನ್ ನಾಚಿಗೆಟ್ಟಿಯವ ನೀ?
ಒನ್ಸ್ ಮೋರ್, ಒನ್ಸ್ ಮೋರ್ ಪ್ರತಿ ಮಣಮತ್ತರಿಗೆ.
ಬಾಲಿ ಮಾನ್ಯ ಮೆಂಬರ, ಹೆಂಗೋ ಬರೋದು ಬಂದು ಇದಾವ್ರಪ್ನಾಗ ನಮಗಟ್ಟ ಆಶೀರ್ವಾದ ಮಾಡಿಬಲ್ಲ.
ಇದು ಆಶೀರ್ವಾದ ಅಲ್ಲಿ ಅಪ್ಪ ಬಾಂಡ, ನಾನು ಹೊಟ್ಟಿ ಉರಿಲಿ.
ಲೇ, ನಾನು ಇವಳು ಕೈ ಹಿಡಿದು ಕುಣಿದ್ರ ನಿನಗೆ ಯಾಕೆ ಲೇ ತಮ್ಮ ಹೊಟ್ಟಿ ಊರಿ?
ಲೇ ಅಪ್ಪ, ಇದು ನಾನು ಹುಡುಗ್ಲಿ ಅಪ್ಪ, ಒಂದೇ ಪ್ರವೇಶದಾಗ ಹಿಡ್ಕೊಂಡ್ಬಿಟ್ಟಿನಿ.
ಒಗ್ಗೋ, ಇವ್ ನಿನ್ನ ಹಿಡ್ಕೊಳದ್ರಾಗ ಅದ ನಾವು ಇದೆಲ್ಲ ನಮ್ಮ ಜೋಡಿ ಜಿಗಿದಾಡಿ ಭಾಳ ತಾಕತ್ತ ಮಾತಿಗೆ ಹಿಡ್ಕೊಳ್ದತ್ತ.
ರತ್ನ, ಏನಿದು ಮೋಸ?
ಇದು ಮೋಸ ಅಲ್ಲ ನನ್ ರಾಜ, ನೀ ಯಾಕೆ ಹಾಕ್ತಿ ರೋಷ? ಇದು ಸುಮ್ ಹಂಗ ಪ್ರೀತಿ, ಇದ ನೋಡ್ತಿ ಲೋಕದ ರೀತಿ.
ಇದನ್ ನೋಡಿ ಆಗೈತಿ ನನಗ್ ಪ್ರೀತಿ. ಇತ್ಲಾಗಡ್ ತಿರ್ಗಸ ನಿನ್ನ ಮೋತಿ. ಇವ ಅದನಲ್ಲ ಕರಿಮಾರಿ ಕೋತಿ, ಇವಂಗ ನೀ ಮನಸ್ಸ ಕೊಟ್ಟೆ ಹುಡುಗಿ.
ಲೇ ಮೆಂಬರ, ಸತ್ ಕೋಳಿ ಸಾಂಬಾರ.
ಯಾಕ್ಲೇ ರಾಮ, ಹೋಳಿ ಉಣ್ಣೆ ಕಾಮ.
ಲೇ, ಎದಕ್ಕೆ ಜಗಳ ಮಾಡಕತ್ತೀರಿ? ಏನ್ ಸಿಗತ್ತ?
ಮತ್ ಜಗಳ ಹೆಚ್ಚ ನಿಂದ್ರಿಸ್ಬಿಟ್ಟಿ ನಮ್ಮನ್ನ ಇಲ್ಲಿ ಆಚಕ ಈಚಕ.
ಏನ್ ಸಿಗತ್ತ ಜಗಳ ಮಾಡಿದ್ರ? ಹಿಡ್ಕೊ ಇಲ್ಲಿ.
ನಟ್ ನಡ್ಬಾರಕ ಮನಗಂಡ.
ಕೊಟ್ಟ ಬಿಡ ಕೈ, ಸಾಕಣ ಎಡಗೈ.
ನಾವ್ ಫ್ರೆಂಡ್ಸ್ ಇದ್ದಂಗ ಫ್ರೆಂಡ್ಸ್.
ಹಾ, ಇದ ಉರುಪ್ನ್ಯಾಗ ಒಗಿ ಹಂಗಾರ ಇನ್ನೊಂದು ಹೊಡಿ ಒಂಬತ್ತು.
ಇವಾಗ ಒಂದ ಒಂಬತ್ತ.
ಏನ್ ನಾಚಿಗೆಟ್ಟಿಯವ ನೀ?
ಫುಲ್ ಬರ್ಗೆಟ್ ನಿಂತ್ ಬಿಡಿ ಯಾಕ.
ನೀ.